ಏನು ಇವತ್ತು ಪ್ರತಿ ವರ್ಷ ನಡೀತಕ್ಕಂತ ಚೌಡೇಶ್ವರಿ ರಥೋತ್ಸವದ ಅಂಗವಾಗಿ ಮೂರನೇ ದಿನವಾದಂತ ಇವತ್ತು ಚಂಡಿ ಹೋಮ ಕಾರ್ಯಕ್ರಮ. ಈ ಒಂದು ಮುಡಿಯನೂರು ಗ್ರಾಮ ಮತ್ತು ಈ ಊರಿಗೆ ಸಂಬಂಧಪಟ್ಟಂತೆ ಸಪ್ತ ಗ್ರಾಮಗಳಿಗೂ ಸೇರಿರ್ತಕ್ಕಂಥ ಒಂದು ದೇವಸ್ಥಾನ ಇದು. ಈ ಒಂದು ದೇವಸ್ಥಾನ ತುಂಬಾ ಪ್ರಾಚೀನ ಕಾಲದ ಒಂದು ಇತಿಹಾಸವನ್ನೇ ಹೊಂದಿರತಕ್ಕಂಥ ಒಂದು ದೇವಸ್ಥಾನ. ಸುಮಾರು ಸಾವಿರದ ಐನೂರು ವರ್ಷಗಳ ಹಿಂದೆ ನಿರ್ಮಾಣ ಆದಂತ ಒಂದು ದೇವಸ್ಥಾನ, ಶಕ್ತಿ ದೇವಸ್ಥಾನ, ಮಹಾಶಕ್ತಿ ಹೊಂದಿರತಕ್ಕಂಥ ಚೌಡೇಶ್ವರಿ ಮಹಾದೇವಿ. ಈ ಒಂದು ಮುಡಿಯನೂರು ಗ್ರಾಮ ಜೋಡಿ ಗ್ರಾಮವಾಗಿದ್ದು ಪುರಾತನ ಕಾಲದಿಂದಲೂ ಸಹ ದೈವ ಭಕ್ತಿಯಿಂದ ಕೂಡಿರ್ತಕ್ಕಂಥ ಗ್ರಾಮ ಅಂತಂದ್ರೆ ಮುಡಿಯನೂರು ಗ್ರಾಮ ಮತ್ತು ಸಪ್ತ ಗ್ರಾಮಗಳು. ಇಪ್ಪತ್ತ ನಾಲ್ಕನೇ ತಾರೀಕು ಪ್ರತಿ ವರ್ಷ ನಡೆದಂತೆ ಚೌಡೇಶ್ವರಿ ರಥೋತ್ಸವ ನಡೆಯಿತು. ಮೂರನೇ ದಿನವಾದಂತ ಇವತ್ತು ಚಂಡಿ ಹೋಮ. ಈ ಒಂದು ಐದನೇ ದಿನ ಚಂಡಿ ಹೋಮ. ಈ ಒಂದು ಚಂಡಿ ಹೋಮದ ಪ್ರಯುಕ್ತ ನಮ್ಮ ಕರ್ನಾಟಕದ ನಾನಾ ಸ್ಥಳಗಳಿಂದ ಈ ಒಂದು ಜಾಗಕ್ಕೆ ಭೇಟಿ ನೀಡಿ ಮಹಾ ತಾಯಿಯವರ ಒಂದು ಆಶೀರ್ವಾದವನ್ನು ಪಡೆದು ಭಕ್ತಿಪೂರ್ವಕವಾಗಿ ಇಲ್ಲಿ ಪ್ರಸಾದವನ್ನ ಸ್ವೀಕರಿಸ್ತಕ್ಕಂಥ ಒಂದು ಜಾಗ ಅಂತ ಹೇಳಿದ್ರೆ ಈ ಒಂದು ಸ್ಥಳ. ಇವತ್ತು ಸುಮಾರು ಒಂದು ಮೂರ್ನಾಲ್ಕು ಸಾವಿರ ಜನ ಸೇರಿರ್ತಕ್ಕಂಥ ಜಾಗ ಅಂತಂದ್ರೆ ಮುಡಿಯನೂರು ಗ್ರಾಮದ ಚೌಡೇಶ್ವರಿ ದೇವಸ್ಥಾನದ ಚಂಡಿ ಹೋಮ ಕಾರ್ಯಕ್ರಮಕ್ಕೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲಾ ಭಕ್ತಾದಿಗಳಿಗೂ ಮಹಾತಾಯಿ ಅಷ್ಟ ಐಶ್ವರ್ಯ, ಸಿರಿ ಸಂಪತ್ತು, ಸಂತಾನ ಪ್ರಾಪ್ತಿಯನ್ನ ನೀಡ್ತಕ್ಕಂಥ ಒಂದು ಶಕ್ತಿ ಹೊಂದಿರತಕ್ಕಂಥ ತಾಯಿ ಎಲ್ಲರನ್ನ ಕಾಪಾಡಿ ಈ ವರ್ಷ ಮಳೆ ಬೆಳೆ ಎಲ್ಲವೂ ಸಹ ಸಮೃದ್ಧಿಯಾಗಿ ನಡೆಸಲಿ ಅಂತ ದೇವರಲ್ಲಿ ಬೇಡ್ಕೊಡ್ತಾ ಈ ಒಂದು ನಾಲ್ಕು ಮಾತುಗಳನ್ನ ಆಡಲು ಅವಕಾಶ ಮಾಡಿಕೊಟ್ಟಂತ ಗ್ರಾಮಸ್ಥರಿಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ನನ್ನ ವಂದನೆಗಳು. ಹಿಂದೆ ಮರ ಇದು. ಹೌದು, ಸಾವಿರದ ಐನೂರು ವರ್ಷ ಇತಿಹಾಸ.
ಆ? ಏಳು ಗ್ರಾಮಗಳು, ಸಪ್ತ ಗ್ರಾಮಗಳು: ಮುಡಿಯನೂರು, ಬೆಸ್ತರಹಳ್ಳಿ, ಬಲ್ಶೆಟ್ಟಹಳ್ಳಿ, ಕೆಂಚನಹಳ್ಳಿ, ಹೊಮಸಂದ್ರ, ಕೃಷ್ಣಗಿರಿ, ಕೊತ್ತೂರು. ನಾಳೆ ಇಪ್ಪತ್ತೇಳನೇ ತಾರೀಕು ಸೋಮವಾರ ಅತಿ ವೈಭವದಿಂದ ವಿಜೃಂಭಣೆಯಾಗಿ ಎರಡನೇ ವರ್ಷದ ಕರಗ ಮಹೋತ್ಸವವನ್ನ ಏರ್ಪಡಿಸಿದೀವಿ. ಆ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಸಹ ಸಕಾಲಕ್ಕೆ ಆಗಮಿಸಿ ಆ ದ್ರೌಪದಾಂಬ ದೇವಿಯ ಆಶೀರ್ವಾದವನ್ನು ಪಡೆದು ಸುಮಾರು ಮೂರು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆಯನ್ನು ಸಹ ಎಲ್ಲ ಗ್ರಾಮಸ್ಥರು ಸೇರಿ ಮಾಡಿದ್ದಾರೆ. ಆ ಪ್ರಸಾದವನ್ನು ಸ್ವೀಕರಿಸಿ ಆ ಮಹಾತಾಯಿ ಕೃಪೆಗೆ ಮಹಾತಾಯಿ ಪಾತ್ರರಾಗಬೇಕು ವಿನಂತಿ. ಅಷ್ಟೇ ಅಲ್ಲದೆ ಆ ಕರಗದ ಜೊತೆಯಲ್ಲಿ ಆರು ಪುಷ್ಪ ಪಲ್ಲಕ್ಕಿಗಳ ವ್ಯವಸ್ಥೆಯನ್ನು ಸಹ ಕೃಷ್ಣಗಿರಿ ಮತ್ತು ಮುಡಿಯನೂರು ಗ್ರಾಮಸ್ಥರು ಏರ್ಪಡಿಸಿದ್ದಾರೆ. ಆ ಒಂದು ದೇವರ ಕೃಪಾ ಕಟಾಕ್ಷಕ್ಕೆ ಎಲ್ಲಾ ಭಕ್ತಾದಿಗಳು ಬಂದು ತಲೆ ಬಾಗಬೇಕಾಗಿ ವಿನಂತಿ.